Hi everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು get ready with me in my favourite saree. So ಇವತ್ತು ನಾನು ಇಷ್ಟಪಡುವಂಥ ಸ್ಯಾರಿನ ನಾನು ನಿಮ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಹೆಣ್ಮಕ್ಳಿಗೆ ಸ್ಯಾರಿ ಅಂದ್ರೇ ತುಂಬ ಇಷ್ಟ. ಆ್ಯಂಡ್ ಅದರಲ್ಲೂ ಹೆಣ್ಮಕ್ಳು ಸ್ಯಾರಿ ಹಾಕಿದಾಗ ತುಂಬ ಲಕ್ಷಣವಾಗಿ ಕಾಣ್ತಾರೆ, ತುಂಬ ಇಷ್ಟ. ಆ್ಯಂಡ್ ಕೆಲವೊಂದು ಸ್ಯಾರಿ ಕಂಫರ್ಟೇಬಲ್ ಆಗಿರಲ್ಲ, ಕೆಲವೊಂದು ಸ್ಯಾರಿ ತುಂಬಾ ಕಂಫರ್ಟೇಬಲ್ ಆಗಿರುತ್ತೆ, ನೀವು ಆಲ್ ಡೇ ಕ್ಯಾರಿ ಮಾಡ್ಬೋದು. ಸೊ ನನ್ನ ಫೇವ್ರೆಟ್ ಸ್ಯಾರಿ ಬಂದು this cotton white and black combination. ಇದಕ್ಕೆ ಬ್ಲ್ಯಾಕ್ ಬ್ಲೌಸ್ ಇದೆ. ಆ್ಯಂಡ್ ಇದಂತೂ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಪ್ಯೂರ್ ಕಾಟನ್ ಆಗಿರೋದ್ರಿಂದ ತುಂಬ ಹೊತ್ತು ಕಂಫರ್ಟೇಬಲ್ ಆಗಿರುತ್ತೆ ಆ್ಯಂಡ್ ಕ್ಯಾರಿ ಕೂಡ ಮಾಡ್ಬೋದು. So come, let us get ready. We start with makeup. So basic skin care, ನಾನು ಆಲ್ರೆಡಿ ಫೇಸ್ ವಾಶ್ ಮಾಡಿದ್ದೀನಿ. And now I am going to apply moisturiser. Then foundation. So ನಾನಿಲ್ಲಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸೊ ಜೊತೆಗೆ ನಾನು ಇಲ್ಯುಮಿನೇಟಿಂಗ್ ಕ್ರೀಮ್, ಅಂದರೆ ಸ್ಟಾಪ್ ಕ್ರೀಮ್ ಬದಲಾಗಿ ಇಲ್ಯುಮಿನೇಟಿಂಗ್ ಕ್ರೀಮ್ ಅಂತೇಳಿ ಅದನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. So I am going to mix. Can see the difference now. So next I am using concealer Swiss Beauty. So next compact powder, Lakme. So blush ಆಗಿ ಲಿಪ್ ಟಿಂಟ್ನ ಯೂಸ್ ಮಾಡ್ತಾ ಇದ್ದೀನಿ.
Next, lip liner. Then lipstick. Then comes eyeliner. Kajal. Mascara. So makeup set ಆಗಿದೆ. ಈಗ ಜಸ್ಟ್ ಸ್ಯಾರಿ ವೇರ್ ಮಾಡಿ ಔಟ್ಫಿಟ್ ತೋರಿಸ್ತೇನೆ. ಸೊ ಫೈನಲ್ ಔಟ್ಲುಕ್ ಸ್ಯಾರಿ ನೀವು ನೋಡ್ತಾ ಇರ್ಬೋದು, ಎಷ್ಟು ನೀಟಾಗಿ ಕೂತಿದೆ ಅಂತ ಹೇಳಿ. Complete look with saree, jewellery, makeup, everything all set go. So saree ಈ ಲುಕ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you for watching my video. Take care, bye.